ಬೇಕಾಗುತ್ತೆ. ತಂದು ಹಾಕಿದ್ರೆ ಬೆಳೀತದೆ, ಇಲ್ಲದೆ ಹೋದರೆ ಬೆಳೆಯಲ್ಲ. ಆದರೆ ಕಾಡಲ್ಲಿ ನಮ್ಮ ಜಮೀನಲ್ಲಿ ಏನಾಯಿತು, ನಾವು ಅದೇ ಥರ ಬಿಟ್ಟಿದ್ದೀವಿ. ಬಿಟ್ಟತ್ತು ಏನಾಯಿತು, ಹ್ಯೂಮಸ್ ಆಯಿತು ನೋಡಿ, ರೀಸೈಕಲ್ ಆಗಿ ತನಗೆ ತಾನಾಗೆ ಎಲ್ಲವೂ ಬರ್ತಾಯಿದೆ. ಅದಕ್ಕೆ ಆಗ ನೋಡಿ ಕಂಪ್ನಿ ಉಟ್ಕತ್ತು ಮತ್ತು ಇದೆಲ್ಲ ಆಗಿ ಇವತ್ತು ಕಂಪ್ನಿ ಪರ ಬರೀ ಔಷಧಿ ಹೊಡೆಯೋದಾಗಿದೆ. ಆದರೆ ಕಾಡಿಗೆ ಯಾರು ಔಷಧಿ ಹೊಡಿತಾರೆ?
ಒಂದು 30 kg ಇದೆ ಇದು.
ಯಾವ 30 kg ಅಂದರೆ 50 kg ಮೇಲೆ ನೋಡ್ರಿ, ಎಷ್ಟು ಉದ್ದ ಇದೆ ನೋಡ್ರಿ, ತಗೊಳ್ರಿ, ದಂಡ ಕಿಡೀರಿ ನೋಡ್ರಿ, ಯಾವ ಗಳ ಕಟ್ಟಿದಾನ.
ಬರುತ್ತೆ. ಏನು ಗುರುಗಳು ಇದು?
ಬೇಕಾಗಿರೋದು ಒಂದು ಹಸು ನೋಡಿ.
ಹ್ಞೂ.
ನಾವು ರೈತರು ಅಂದಮೇಲೆ ಒಂದು ಹಸುನು ಇದ್ದೇ ಇರುತ್ತೆ, ಇಲ್ಲ ಅಂದರೆ ನಾವು ತಗೊಳ್ಳೋದು ಹಸು ಅಂತೇಳಿ ನಾವು ಗೀ ರಸ ದೊಡ್ಡ ದೊಡ್ಡ ಏನು ತರಬೇಕಾಗಿಲ್ಲ.
ಹೌದು.
ನಮ್ಮಲ್ಲಿ ಲೋಕಲಲ್ಲಿ ಯಾವ್ದಿರುತ್ತೆ, ಯಾವ್ಯಾವ ಪ್ರದೇಶದಲ್ಲಿ ಯಾವ್ಯಾವ ಇರ್ತವೆ ಅದನ್ನೇ ತಗೊಂಡು ಒಂದು ಹಸ ಬಂಡವಾಳ. ಇಲ್ಲೇನಪ್ಪ ಅಂದರೆ ಮುಖ್ಯವಾಗಿ ಈ ನಾಲ್ಕನ್ನ ತಿಳ್ಕೊಂಡಿರ್ಬೇಕು. ಒಂದನೇದು ಬೀಜಾಮೃತ. ನೋಡಿ, ಬೀಜಾಮೃತ ಮಾಡೋದೇನು ತಾವೆಲ್ಲ ಕೇಳಿರ್ಬೇಕು. ಈಗ ಯೂನಿವರ್ಸ್ ಇದರಲ್ಲಿ ಯಾವ್ದ್ರಲ್ಲಿ ನಾವು ಬೇಸಾಯ ಮಾಡಬೇಕಾದ್ರೆ ಬೀಜನ ರಾಸಾಯನಿಕದಲ್ಲಿ ಬೀಜ ಟ್ರೀಟ್ಮೆಂಟ್ ಅಂತ ಮಾಡ್ತಾರೆ.
ಬೀಜೋಪಚಾರ.
ಬೀಜೋಪಚಾರ ಇಂಗ್ಲೀಷಲ್ಲಿ ಟ್ರೀಟ್ಮೆಂಟ್, ಸಿ ಟ್ರೀಟ್ಮೆಂಟ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ. ಹೌದು ಹೌದು.
ಕನ್ನಡದಲ್ಲಿ ಹೇಳ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ರೈತರಿಗೆ ಅಂದ್ಬಿಟ್ಟು ಸಿ ಟ್ರೀಟ್ಮೆಂಟ್ ಮಾಡ್ಬೇಕು ಕಣ್ರಿ.
ಹ್ಞೂ ಹ್ಞೂ
ಅದನ್ನು ಕನ್ನಡದಲ್ಲಿ ನೋಡಿ ಪಾಳಕರ ಹೇಳಿದ್ರು ಬೀಜ ಉಪಚಾರ ಅಂತ.
ಹ್ಞೂ
ಆಗ ನಮಗೆ ನೋಡಿ ಬೀಜೋಪಚಾರ ಮಾಡೋದು ಏನು ನೋಡಿ, ರಾಸಾಯನಿಕದಲ್ಲಿ ಫೋರೆಟು, ಬಯೋಸ್ಟಿನ್ ಪೌಡರು ಇವೆಲ್ಲನೂ 300ರಿಂದ 1000 ರೂಪಾಯಿ ಗಂಟ ಖರ್ಚು ಮಾಡಿಸ್ತಾರೆ ಒಂದು ಎಕರೆ ಬೀಜಕ್ಕೆ.
ಹ್ಞೂ
ಆದರೆ ಇಲ್ಲಿ ಜೀರೋ ಬಜೆಟ್ ಅಲ್ವಾ ನೋಡಿ. ಇಲ್ಲಿ ಏನು ಮಾಡ್ತೀವಿ, 10 kg 5 kg ಸಗಣಿ,
ಹ್ಞೂ
5 ಲೀಟ್ರ್ ಗಂಜಲ, 50 ಗ್ರಾಮ್ ಸುಣ್ಣ, ಒಂದು ಇಡೀ ಮಣ್ಣು, 20ರಿಂದ 50 ಲೀಟ್ರ್ ನೀರು, ಇಷ್ಟನ್ನ ನಾವೇನು ಮಾಡ್ತೀವಿ, ಹಾಕಿ ತಿರುಗಿಸ್ತೀವಿ.
ಹ್ಞೂ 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 ಹ್ಞೂ
ತಿರುಗಿಸಿ ಒಂದು ರಾತ್ರಿ 8 ಅವರ್ ಅದನ್ನು ಬಿಟ್ಟರೆ ನೋಡಿ, ಮಾರನೇ ದಿನಕ್ಕೆ ಅದನ್ನು ನಾವೇನು ಬೀಜನ ಫಸ್ಟ್ ಏನಪ್ಪ ಅಂದರೆ ನಾವು ಆರೋಗ್ಯವಾದಂಥ ಬೀಜನ ಆಯ್ಕೆ ಮಾಡ್ಕೊಂಡು ಅದನ್ನು ಬೀಜದಲ್ಲಿ ಆ ಬೀಜಾಮೃತದಲ್ಲಿ ಅದ್ದೋದು.
ಹ್ಞೂ ಹ್ಞೂ
ಅದ್ದಿ ನೋಡಿ, ತೆಂಗಿನ ಗಿಡ ಒಂದು 5 ನಿಮಿಷ ಅದ್ದಿ ಅದನ್ನು ನಾಟಿ ಮಾಡೋದು. ಇನ್ನು ಬಾಳೆ ಕಂದು 1 ನಿಮಿಷ ಅದ್ದೋದು, ನಾಟಿ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಇನ್ನು ಯಾವುದೇ ಪೈರುಗಳಿರ್ತಾವಲ್ಲ, ಭತ್ತದ ಪೈರು ಇರ್ಬೋದು, ಯಾವುದೇ ಪೈರನ್ನ ಅದು ನಿಮಿಷ ಗಟ್ಟಲೆ ಇಲ್ಲ ನೋಡಿ, ಅದ್ದಿ ಹಿಂಗೆ ನಾಟಿ ಮಾಡೋದು. ಮತ್ತು ಕಾಳುಗಳು ಅದ್ದಬಾರ್ದು, ಅದನ್ನು ನೋಡಿ ಫಸ್ಟು ಯಾವುದೇ ರೋಗಗಳು ಬರಲ್ಲ.
ಹ್ಞೂ
ತಾವೆಲ್ಲ ಕೇಳಿರ್ಬೋದು, ಬಾಳೆಗೆ ಬಂಚಿಟಪ್ ಅಂತ ಬರುತ್ತೆ, ಕಬ್ಬಿಗೆ ಬಿಳಿ ಉಣ್ಣೆ, ಫಂಗಸ್ಗಳು ಎಲ್ಲ ಏನೇನು ರೀತಿ ರೋಗಗಳಿದೆ ಅವೆಲ್ಲವನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ನೋಡಿ ಬೀಜಾಮೃತಕ್ಕೆ.
ಜೀವಾಮೃತಕ್ಕಿದೆ. ಹ್ಞೂ.
ಅದು ಯಾತ್ರಿಂದ ಮಾಡೋದು? ತೊಪ್ಪೆ, ಗಂಜಲ, ಸುಣ್ಣ. ನೋಡಿ ಇವ್ರೇನು ಮಾಡ್ತಾರೆ, ಅದಕ್ಕೆ ಫೋರೇಟು ಅಂತೇಳಿ ಒಂದು ಗಿಡಕ್ಕೆ 100 ಗ್ರಾಮ್ ಅಂತ ಹಾಕಿ ಎಷ್ಟಾಯಿತು, ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ. ಆದರೆ ಇಲ್ಲಿ ಏನೂ ಇಲ್ಲ, ತೊಪ್ಪೆ ಗಂಜಲದಲ್ಲಿ ಮಾಡೋದು. ಇದು ಸೈಂಟಿಫಿಕ್. ಇದೇನಪ್ಪ ಅಂದರೆ ನೀವು ಕೇಳಿರ್ಬೋದು, ಹಿಂದೆ ನಮ್ಮ ಪೂರ್ವಿಕರೆಲ್ಲ ಏನು ಮಾಡ್ತಿದ್ರು ಅಂದರೆ, ಸಾವು ಸಂಭವಿಸಿದಾಗ ಸಾವು ಹೋಗಿದ್ದು ಬಂದರೆ ಅವರು ಮನೆ ಒಳಗಡೆ ಬರಬೇಕಾದ್ರೆ ತೊಪ್ಪೆ ನೀರನ್ನು, ಸಗಣಿ ನೀರನ್ನು ಹಿಂಗೆ ಚಿಮ್ಕಿಸ್ಕರು. ನಾವು ಕೇಳುವ ಯಾಕೆ ಅಂದರೆ ನೋಡಿ, ಅವ್ರಿಗೆ ಯಾವುದೋ ದೊಡ್ಡ ರೋಗ, ಯಾವುದೋ ಕಲಹರ ಏನೋ ಬಂದಿದ್ರೆ ಓಟಾಯ್ತದೆ, ಇಲ್ಲರ ಮನೆಯೊಳಗೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ಅವ್ರೇನು ಮಾಡೋರು ಹೇಳಿ, ಟಿಚ್ ಅಂತ.
ಹಾಕೋದು.
ನೋಡಿ ಇದು ನೋಡಿ ಸತ್ಯ ಹಿಂದಿಲ್ದೇನೆ.
ಹೌದು.
ಆದ್ದರಿಂದ ಇಲ್ಲಿ ನೋಡಿ ಬೀಜಾಮೃತದಲ್ಲಿ ಏನಿದೆ ಅಂದರೆ, 1 ಗ್ರಾಮ್ ಬೀಜ ಅಮೃತದಲ್ಲಿ 300ರಿಂದ 500 ಕೋಟಿ ಮೈಕ್ರೋ ಆರ್ಗನಿಸಮ್ ಇರುತ್ತೆ.
ಹ್ಞೂ.
ಯಾವುದದು ಅಂದರೆ ರಾಜರ ಸೇನೆಯಲ್ಲಿ ಎಷ್ಟು ದೊಡ್ಡದಾಗಿರುತ್ತೆ, ಅದರಲ್ಲಿ ಒಬ್ಬ ಏನು ಮಾಡೋಕ್ಕಾಗುತ್ತೆ, ಹಂಗೆ ಇದು ಮೈಕ್ರೋ ಆರ್ಗನಿಸಮ್ ಇರ್ತವೆ. ಇಲ್ಲಿ ಏನಪ್ಪ ಅಂದರೆ ಮಿತ್ರಕೀಟ, ಶತ್ರುಕೀಟ. ನೋಡಿ ಇದು ಯಾವಾಗ ಶತ್ರು ಬಂತು ನಮ್ಮ ಮಿತ್ರ ಏನು ಮಾಡ್ತದೆ, ಎಲ್ಲವನ್ನು ಸದೆ ಬಿಡ್ದಾಕ. ಅದಕ್ಕೆ ನಾವು ಬೀಜಾಮೃತದ ಒಂದನೇ ಚಕ್ರ ಇದನ್ನು ಮಾಡಬೇಕು. ಇದನ್ನು ಮಾಡೋದ್ರಿಂದ ನಮಗೆ ರೋಗನೇ ಬರಲ್ಲ. ಒಂದನೇದು ನೋಡಿ, ಇದು ಜೀರೋ ಬಜೆಟ್. ತೊಪ್ಪೆ ನಮ್ಮ ಹತ್ರ ಇದೆ, ಗಂಜ ನಮ್ಮ ಹತ್ರ ಇದೆ, ನೋಡಿ ಮಣ್ಣು ನಮ್ಮ ಹತ್ರ ಇದೆ, ನೀರು ನಮ್ಮ ಹತ್ರ ಇದೆ, ಸುಣ್ಣ 2 ರೂಪಾಯಿ.
ಸುಣ್ಣ ಸಿಗುತ್ತೆ.
ಕೇಳಿ, ಸುಣ್ಣನೂ ಸುಣ್ಣದ ಕಲ್ಲು ಗದ್ದೆಗಳವೆ, ಅದು ಭೂಮಿನೆಲ್ಲ ಸಿಗೋದು, ಅದನ್ನೇ ಚೆಚ್ಚಾಕೋದು. ನೋಡಿ ಜೀರೋ ಬಜೆಟ್ ಅಲ್ವಾ? ಯಾರೋ ಕೇಳ್ತಾರೆ ಏನ್ರಿ ಜೀರೋ ಬಜೆಟ್ ಅಂದ್ರೆ ಏನು ಅಂತ. ಹಂಗಂದ್ರೆ ನೋಡಿ ಇದು ಜೀರೋ ಬಜೆಟ್.
ಹಾಂ.
ಒಂದನೇ ಚಕ್ರ ಇದು ಒಂದನೇದು. ಎರಡನೇದು jeevamrutha.
ಹ್ಞೂ.
10 kg
ಹ್ಞೂ.
ತೊಪ್ಪೆ, 5ರಿಂದ 10 ಲೀಟ್ರು ಗಂಜಲ, 2 kg ದ್ವಿದಳ ಧಾನ್ಯದ ಪೌಡ್ರು, 2 kg ಕಪ್ಪೆಲ್ಲ, ಒಂದಿಡಿ ಮಣ್ಣು, 200 ಲೀಟ್ರ್ ನೀರು.
ಹ್ಞೂ.
ನೀರಿಗೆ ಹಾಕ್ಬಿಟ್ಟು ತಿರುಗಿಸೋದು 1 ನಿಮಿಷ. ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ 48 ಗಂಟೆಗೆ 2 ದಿನಕ್ಕೆ ಅದು ಫರ್ಮೆಂಟೇಷನ್ ಆಗುತ್ತೆ, ಹುಳಿ ಬರುತ್ತೆ. ಅದನ್ನು 7 ದಿನ ಇಲ್ಲಾಂದರೆ 10 ದಿನದ ಒಳಗಡೆ ಅದನ್ನು ನಮ್ಮ ಭೂಮಿಗೆ ನೀರು ಕೊಡುವಾಗ, ಇಲ್ಲ ತೇವಾಂಶ ಇರುವಾಗ ಎರ್ಚ್ಬಿಡೋದು, ಇಲ್ಲಾಂದರೆ ನೀರು ಜೊತೆಲಿ ಬಿಟ್ಬಿಡೋದು.
ಹ್ಞೂ. ಹ್ಞೂ. ಹ್ಞೂ.
ಬಿಟ್ಬಿಡೋದ್ರಿಂದ ಇದನ್ನು ಮಾಡೋದು. ಇದು ಎರಡನೇದು. ನೋಡಿ ಇದು ಜೀರೋ ಬಜೆಟೇ.
ಹ್ಞೂ. ಹೌದು.
ನೋಡಿ ತೊಪ್ಪೆ ನಮ್ಮ ಹತ್ರ ಅದೇ, ಗಂಜ ನಮ್ಮ ಹತ್ರ ಅದೇ, ದ್ವಿದಳ ಧಾನ್ಯ ಅಂದರೆ ನಾವೇ ಬೆಳ್ಕೊಂಡಿರ್ತೀವಿ, ಬೆಲ್ಲ ಅಂದರೆ ನಾವೇ ಬೆಳ್ಕೊಂಡಿರ್ತೀವಿ.
ಹೌದು.
ನೋಡಿ ಒಂದಿಡೀ ಮಣ್ಣು ನಮ್ಮದೇ. ನೋಡಿ ಕೆಲವ್ರು ಏನು ಮಾಡ್ತಾರೆ, ಮಣ್ಣು ಅಂದರೆ ಉತ್ತದ ಮಣ್ಣು ಮಾರ್ತಾರೆ, ನೋಡಿರ್ಬೇಕು ನೀವೆಲ್ಲ.
ಹೌದು. ಹೌದು.
ಆದರೆ ಇಲ್ಲಿ ಹಂಗಂತ ಉತ್ತದ ಮಣ್ಣು ತರೋದಲ್ಲ, ಇಡೀ ಫಸ್ಟ್ ಮಾತ್ರ ನಮ್ಮ ಜಮೀನಲ್ಲಿ ತೆವರಿಗಳಿರ್ತಾವಲ್ಲ, ಅದು ತಗೋಬೇಕು, ಬದುದು.
ಉತ್ತಿನ ಮಣ್ಣು.
ಬದು ಕಡೆ
ಯಾಕೆ ತಗೋಬೇಕು ಅಂದರೆ ಸೈಂಟಿಫಿಕ್ ಆಗಿ ನಾವು ರಾಸಾಯನಿಕನ ಏನು ಮಾಡಿರ್ತೀವಿ, ಜಮೀನು ಸಿಕ್ಕಾಪಟ್ಟೆ ಹಾಕಿರ್ತೀವಿ, ತೆವರಿಗೆ ಹಾಕಿರಲ್ಲ.
ಎಲ್ಲ ಕಡೆ
ಹೌದು
ಅಲ್ಲೇನು ಮಾಡಿರ್ತವೆ, ಎಲ್ಲ ಜೀವಾಣುಗಳಲ್ಲಿ ಇರ್ತವೆ, ಇಲ್ಲಿ ಸತ್ತೋಗಿರ್ತವೆ, ಅದನ್ನು ತಗೊಳ್ದು ಹಾಕೋದು ಫಸ್ಟು.
ಹೌದು
ಆಮೇಲೆ ನೀವೆಲ್ಲಾರು ಹಾಕ್ಬೋದು.
ಹೌದು.
ಇನ್ನು ನೀರು ನೋಡಿ, ಇದನ್ನು ಹಾಕಿದ್ರೆ ಇದು ಎರಡನೇ ಚಕ್ರ, ಇದು ಮಾಡೋದು ಸುಲಭ ಅಲ್ವಾ, ಎರಡನೇದು. ಇದನ್ನು ನಿಮ್ಗೆ ಅಲ್ಲಿ ತೋರಿಸ್ತೀವಿ ಇದೆ.
ಹ್ಞೂ
ಮತ್ತು ಮೂರನೇದು ಹೊದಿಕೆ.
ಹ್ಞೂ
ಹೊದಿಕೆ ಅಂತಂದರೆ ನೋಡಿ, ಹೊದಿಕೆನಲ್ಲಿ ಮೂರು ಥರ ಇದೆ. ಒಂದು ಮಣ್ಣಿನ ಹೊದಿಕೆ, ಎರಡನೇದು ಕಸಕಡ್ಡಿಗಳ ಹೊದಿಕೆ, ಮೂರನೇದು ಲೈವ್ ಜೀವಂತ ಹೊದಿಕೆ.
ಅದಕ್ಕೆ
ನೋಡಿ, ಒಂದು soil mulching, straw mulching, live mulching.
live
ಹ್ಞೂ
ಯಾಕೆ ಹೊದಿಕೆ ಮಾಡ್ತಾರೆ ಅಂದರೆ ನೋಡ್ರಿ, ಇವತ್ತು ನಾವು ಈ ಎಲ್ಲವೂ ಕೂಡ ಏನು ನಾವು ಎಲ್ಲ ಏನೇನಿದೆ ಎಲ್ಲವೂ ಬದುಕುಳಿಬೇಕು ಅಂತಂದರೆ ಮೈಕ್ರೋಬ್ಸಿಂದ ಹಿಡಿದು ನಾವು ಇಲ್ಲಿ ಏನೇನಿದ್ದೀವಿ ಈ ಪ್ರಪಂಚದಲ್ಲಿ, ಮಾನವ ಇರ್ಬೋದು, ಪ್ರಾಣಿ ಮತ್ತು ಜೀವ ಜಂತುಗಳು, ಇವೆಲ್ಲವೂ ಬದುಕುಳಿಬೇಕು ಅಂದರೆ ಒಂದು ಏನಿರಬೇಕು ಅಂದರೆ 25 ಡಿಗ್ರಿಯಿಂದ 45 ಡಿಗ್ರಿ ಸೆಂಟಿಗ್ರೇಡ್ ಉಷ್ಣಾಂಶ, 62 ಡಿಗ್ರಿಯಿಂದ 72 ಡಿಗ್ರಿ ಸೆಂಟಿಗ್ರೇಡ್ ತೇವಾಂಶ. ಇದನ್ನು ನಾವೇನಂತ ಕರಿತೀವಿ? ಮೈಕ್ರೋ ಕ್ಲೈಮೇಟ್ ಅಂತ ಕರಿತೀವಿ. ಸೂಕ್ಷ್ಮ ಪರ್ಯಾವರಣ. ಇದಿದ್ರೇ ಎಲ್ಲರೂ ಬದುಕುಳಿಯೋದು. ಈ ಕ್ಲೈಮೇಟ್ ಕರೆಕ್ಟಾಗಿದ್ದರೆ, ಸೂಕ್ಷ್ಮ ಪರ್ಯಾವರಣ ಇದ್ದರೆ ಕರೆಕ್ಟಾಗಿ ಎಲ್ಲವೂ ಬದುಕುಳಿತದೆ. ಇಲ್ಲಾಂದರೆ ವ್ಯತ್ಯಾಸ ಆಗಿ ಈಗ ಏನು ಕ್ಲೈಮೇಟ್ ಚೇಂಜ್ ಅಂದ್ರೆ ನೋಡಿ, ಮಳೆ ಬರ್ತದೆ ಇಲ್ಲ ಬರ್ದಾಗ ಬರ್ತದೆ, ಇವೆಲ್ಲ ಏನಪ್ಪ ಅಂದರೆ ಇದು ವ್ಯತ್ಯಾಸ ಆಗಿದೆ ನೋಡಿ. ಇದೆಲ್ಲನೂ ಕರೆಕ್ಟಾಗಿ ಇರಬೇಕು ಅಂದರೆ ಏನು ಮಾಡಬೇಕು ಅಂದರೆ, ನೀವು ನೋಡಿರ್ಬೇಕು, ಕಾಡಲ್ಲಿ ಏನು ಮಾಡಿಲ್ಲ, ಮಲ್ಚಿಂಗ್ ಇದೆ. ಇಲ್ಲಿ ತನ್ನ ಗಿಡ ಏನು ಮಾಡಿರುತ್ತೆ, ಎಲ್ಲನೂ ಮಲ್ಚ್ ಮಾಡ್ಕೊಂಡಿರುತ್ತೆ.
ಹೌದು.
ಅದಕ್ಕೆ ಆ ಮಲ್ಚಿ ಇರೋದ್ರಿಂದ ಅಲ್ಲೇನಾಗ್ತದೆ, ಇಲ್ಲಿ ಮಲ್ಚ್ ಮಾಡೋದು ಏನು ಯಾವ ಥರ, ಮೂರು ಥರ ಇದೆ. ಒಂದು ಮಣ್ಣಿನ ಹೊದಿಕೆ. ನೋಡಿ, ಹಿಂದೆ ನಮ್ಮ ಪೂರ್ವಿಕರು ಏನು ಮಾಡ್ತಾಯಿದ್ರು, ಬೆಳೆಗಳನ್ನ ಆಯೋಜನೆ ಮಾಡಿದಾಗ ಮಣ್ಣನ್ನ ಉಳುಮೆ ಮಾಡ್ತಾಯಿದ್ರು.
ಹ್ಞೂ
ಉಳುಮೆ ಯಾಕೆ ಮಾಡ್ತಾರೆ? ಒಂದನೇದು ನೋಡಿ, ಉಳುಮೆ ಕಳೆ ಹೋಗ್ಲಿ ಅಂತ, ಎರಡನೇದು ಗಾಳಿ ಆಡಲಿ ಅಂತ, ಮೂರನೇದು ತೇವಾಂಶ ಹಿಡಿದಿಟ್ಕೊಳ್ಳಿ ಅಂತ. ಅದಕ್ಕೆ ಉಳುಮೆ ಮಾಡ್ತಾಯಿದ್ರು. ಆಗ ಉಳುಮೆ ಮಾಡಬೇಕಾದ್ರೆ ಯಾವ ಥರಲ್ಲಿ ಅಂತಂದರೆ ನೋಡಿ, ಇವತ್ತು ನಮ್ಮ ಮಣ್ಣು ಹೇಗಿರಬೇಕು, ಮಣ್ಣು ಜೀವಂತ ಮಣ್ಣು ಅಂದರೆ ನೋಡಿ, 25 ಭಾಗ ತೇವಾಂಶ, 25 ಭಾಗ ಗಾಳಿ, ನೋಡಿ 5 ಭಾಗ ಇಂಗಾಲ, ಸಾವಯವ ಇಂಗಾಲ, ಮತ್ತು 45 ಭಾಗ
ಹ್ಞೂ
ಮಣ್ಣು ಮತ್ತು ಕಲ್ಲು ಇದರಿಂದ ಸೇರಿದ ಇದು ಜೀವಂತ ಮಣ್ಣು.
ಹ್ಞೂ
ನೋಡಿ, ಈ ಜೀವಂತ ಮಣ್ಣು ಕೇವಲ 30 kg ಭಾರ, ಒಂದಡಿ ಸ್ಕ್ವೇರ್ ಫೀಟ್, ಒಂದಡಿ ಇರುವಂಥ ಜಾಗ 30 kg ಭಾರ ಹೊರುವಂಥ ಸಾಮರ್ಥ್ಯ ಇರಲ್ಲ ಜೀವಂತ ಮಣ್ಣಿಗೆ. ಅದಕ್ಕೆ ನೋಡಿ, ಇಂಗ್ಲವರು ನಮ್ಮ ಪೂರ್ವಿಕರೇ ಸೈಂಟಿಸ್ಟ್ಗಳು, ಅವ್ರೇನು ಮಾಡ್ತಿದ್ರು, ಕುಂಟೆ ಕುಂಟೆ ಅಂತಂದರೆ ಮರದಲ್ಲಿ, ಮತ್ತು ಅದನ್ನು ಉಳ್ಬೇಕಾದ್ರೆ ಮರದ ತುಂಡಲ್ಲೇ.
ಹ್ಞೂ ಹೌದು
ನೋಡಿ, ಅವೆಲ್ಲ ಇವತ್ತೆಲ್ಲ ಅದು 5ರಿಂದ 10 kg ಬರೋದು. 10 kg ಬರುವಂಥ ಒಂದು ಕುಂಟೆ ತಗೊಂಡು ಅವರು ಮಣ್ಣನ್ನು ನೋಡಿ ಒಂದು 6 ಇಂಚು ಅಷ್ಟೇ ಮಾತ್ರ, ಅದೇನು ಮಾಡೋದು, ಹಿಂಗೆ ದಬಾಕೋರು, ಹಿಂಗೆ ಒಳ್ಳಾಕೋರು ಅಷ್ಟೇ.
ಹೌದು ಹೌದು ಹೌದು.
ಅಲ್ಲಿ ಜೀವಾಣುಗಳು ಕೆಲಸ ಮಾಡ್ತವೆ, ಅದು ಸಾಯದೇ ಇರಲಿ ಅಂತ.
ಹ್ಞೂ
ಆದರೆ ಇವತ್ತು ನಾವು ಅವ್ರನ್ನ ನಾವೇನಂದಿದ್ದೀವಿ, ಅನಾಗರಿಕರು, ಅವ್ರಿಗೆ ಏನೂ ಗೊತ್ತಿಲ್ಲ ಅಂತೇಳಿ. ಈಗ ನಾವು ನಾಗರಿಕರು, ಅವ್ರು 20 ಮೂಟೆ ಭತ್ತ ಬೆಳೆದ್ರು, ನೋಡಪ್ಪ ನಾವು 40 ಮೂಟೆ ಬೆಳಿತಾವಿ ಅಂದ್ಬಿಟ್ಟು ನಾವೇನು ಮಾಡಿದ್ದೀವಿ, ಅದಕ್ಕೆ 4.5ರಿಂದ 5, 6 ಟನ್ ಟ್ರ್ಯಾಕ್ಟ್ರನ್ನ ತಗೊಬಂದು ಅದ್ರ ಮೇಲೆ ನಿಲ್ಲಿಸ್ತೀವಿ.
ಕೆಮಿಕಲ್ ಮಾಡಿದ್ದು. ಹೌದು ಹೌದು
ಟ್ರ್ಯಾಕ್ಟ್ರು, ಟಿಲ್ಲರು ಇವೆಲ್ಲ ತಗೊಬಂದು ನೋಡಿ, 4.5 ಟನ್ ಟ್ರ್ಯಾಕ್ಟ್ರು ತಗೊಬಂದು ಒಂದು ಫೀಟಲ್ಲಿ ನಿಂತ್ಕೊಂಡ್ರೆ ಅಲ್ಲಿರುವಂಥ ಜೀವಾಣುಗಳ ಗತಿ ಏನು ನೋಡಿ, ಸತ್ತೋದು.
ಹೌದು.
ಅದಕ್ಕೆ ಅದನ್ನೇ ಪಾಳ್ಯಕರು ಹೇಳಿರೋದು, ಜೀವಾಣುಗಳು ಯಾವಾಗ ಸತ್ತೋದು, ಕೆಲಸ ಮಾಡೋರೇ ಸತ್ತೋದ್ಮೇಲೆ ಆಗ ನಾವು ತಂದಾಕ್ಬೇಕಾಗುತ್ತೆ.
ಹೌದು.
ಅದು ಹಿಂದೆ ಮಾಡ್ತಾ ಇದ್ದಂತ ನೋಡಿ, ಈ ಕಾಡಲ್ಲಿ ನ್ಯಾಚುರಲ್ ಫಾರ್ಮಿಂಗ್ ಅಂದರೆ ಅಲ್ಲಿ ಏನೇ ಆಗಿದೆ ಹೇಳಿ, ಮಲ್ಚಿಂಗ್ ಇದೆ, ಮಣ್ಣು ಜೀವಂತ ಇದೆ, ಅದಕ್ಕೆ ಏನೂ ಆಗೋಷ್ಟಿಲ್ಲ.
ಹ್ಞೂ ಹೌದು.
ಅದೇ ರೀತಿ ಇಲ್ಲಿ ನಾವೇನು ಮಾಡ್ತೀವಿ, ಪೂರ್ವಿಕರು ಆ ಥರ ಮಾಡ್ತಾಯಿದ್ರು, ಆದರೆ ಇವತ್ತು ನಾವು ಟ್ರ್ಯಾಕ್ಟರ್ ಟಿಲ್ಲರಲ್ಲಿ ಆಗಿದ್ವಿ, ಅದು ತಪ್ಪು. ಅದನ್ನೇ ಪಾಳಕರು ಏನಂತ ಹೇಳ್ತಾರೆ, ಅಜ್ಞಾನ ಒಂದು. ಇನ್ನೊಂದು ಎರಡನೇದು ಸ್ಟ್ರಾ ಮಲ್ಚಿಂಗ್.
ಹ್ಞೂ
ಸ್ಟ್ರಾ ಮಲ್ಚಿಂಗ್ ಅಂದರೆ ಕಸ ಕಡ್ಡಿಗಳ ಹೊದಿಕೆ.
ಹ್ಞೂ
ಈ ಕಸ ಕಡ್ಡಿಗಳ ಹೊದಿಕೆ ನೀವು ನೋಡಿರ್ಬೋದು, ಕಾಡಲ್ಲಿ ಏನಿದೆ, ಏನು ಎಲ್ಲ ಥರ ಮರಗಳಿವೆ, ಎಲ್ಲ ಅದರ ಫಲ ಬಿಟ್ಟಂಥ ಕೆಳಗಡೆಗೆ ಎಲ್ಲ ಕಸ ಕಡ್ಡಿಗಳು ಉದುರ್ಕತ್ತವೆ, ಉದುರ್ಕಂದದನ್ನ ಹೊದಿಕೆಯಾಗಿರುತ್ತೆ ನೋಡಿ.
ಕಸಗಡ್ಡೆಗಳು.
ಅದೇ ಥರ ನಮ್ಮ ತೋಟದಲ್ಲಿ ಈಗ ನೋಡಿ ಕಸ ಕಡ್ಡಿಗಳ ಹೊದಿಕೆ ಇದೆ ನೋಡಿ. ಆ ಕಸ ಕಡ್ಡಿಗಳ ವೇಸ್ಟೇಜನ್ನ ಏನಂತ ಕರೀತಾರೆ, ಇಂಗಾಲ, ಇಂಗಾಲ ಅಂತ ಕರಿತೀವಿ.
ಹ್ಞೂ
ಹಂಗಂದ್ರೆ ಕಾರ್ಬನ್ ಅದು.
ಹ್ಞೂ ಹ್ಞೂ
ಮತ್ತೆ ನೈಟ್ರೋಜನ್, ಇಂಗಾಲ 100% ಇದ್ದರೆ ನೈಟ್ರೋಜನ್ನು 10% ಇರಬೇಕು.
ಹ್ಞೂ ಹ್ಞೂ
ಇದನ್ನು ಅವೆರಡೂ ಸೇರಿದ್ರೆ ಹ್ಯೂಮಸ್ ಆಗುತ್ತೆ. ಏನಾಗುತ್ತೆ?
ಹ್ಯೂಮಸ್.
ಹ್ಯೂಮಸ್. ಅದನ್ನು ಹೇಳೋದು ಜೀವನ ದ್ರವ್ಯ.
ಹ್ಞೂ ಹ್ಞೂ
ಯಾವಾಗ ಹ್ಯೂಮಸ್ ಅಂದರೆ ಆಹಾರ, ಅದಾಗಿ ಏನಾಗುತ್ತೆ ನೋಡಿ, ಅದು ರೀಸೈಕಲ್ ಆಗ್ತದೆ.
ಹ್ಞೂ ಕರೆಕ್ಟ್.
ಇದು ನ್ಯಾಚುರಲ್ ಫಾರ್ಮಿಂಗಲ್ಲಿ ಕಾಡಲ್ಲಿ ನಡೀತಾ ಇರುವಂಥ ಫೋರ್ಸಸ್, ಕಾಡಲ್ಲಿ ರೋಡಲ್ಲಿ.
ಕರೆಕ್ಟ್.
ಅದನ್ನು ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ ನೋಡಿ, ಇದು ಆಹಾರವಾಗಿ ನೋಡಿ ಈ ಥರ ನಡೀತಾ ಇದೆ, ನಾವೇನು ಹಾಕ್ಬೇಕಾಗಿಲ್ಲ, ಬರ್ತಾ ಇದೆ.
ಹೌದು.
ಆದರೆ ನಾವು ನಮ್ಮ ಮಹಾನ್ ಕೃಷಿ ಯೂನಿವರ್ಸಿಟಿ ಏನು ಮಾಡಿದೆ, ಇದನ್ನು ಕ್ಲೀನ್ ಫಾರ್ಮ್, ಸ್ವಚ್ಛ ಭಾರತ್, ಫಾರ್ಮು ಸ್ವಚ್ಛ ಆಗಿರ್ಬೇಕು, ಭಾರತನೂ ಸ್ವಚ್ಛ ಆಗಿರ್ಬೇಕು ಅಂತೇಳಿ ಏನು ಮಾಡಿದ್ದೀವಿ ನಾವು. ಅದನ್ನು ಏನು ಮಾಡ್ತೀವಿ,
ತೆಗೆದು ಬಿಸಾಕ್ತೀವಿ ಬೆಂಕಿ ಹಾಕಿ.
ಸುಡೋದು.
ಹ್ಞೂ ಹ್ಞೂ ಹೌದು.
ಯಾವಾಗ ಅಲ್ಲಿ ನಾವು ಅದನ್ನು ಕ್ಲೀನ್ ಮಾಡ್ತೀವಿ, ಎತ್ತಾಕೋದ್ರಿಂದನೂ ನಮಗೆ ಅಲ್ಲಿ ಹ್ಯೂಮಸ್ ರೆಡಿ ಆಗಲಿಲ್ಲ, ಇಲ್ಲ ಸುಟ್ಟಾಕ್ತೀವಿ, ಬೇಕಾಗುತ್ತೆ. ತಂದು ಹಾಕಿದ್ರೆ ಬೆಳೀತದೆ, ಇಲ್ಲದೆ ಹೋದರೆ ಬೆಳೆಯಲ್ಲ. ಆದರೆ ಕಾಡಲ್ಲಿ ನಮ್ಮ ಜಮೀನಲ್ಲಿ ಏನಾಯಿತು, ನಾವು ಅದೇ ಥರ ಬಿಟ್ಟಿದ್ದೀವಿ, ಬಿಟ್ಟಕ್ಕೆ ಏನಾಯಿತು, ಹ್ಯೂಮಸ್ ಆಯಿತು ನೋಡಿ, ರೀಸೈಕಲ್ ಆಗಿ ತನಗೆ ತಾನಾಗೆ ಎಲ್ಲವೂ ಬರ್ತಾಯಿದೆ. ಅದಕ್ಕೆ ಇದನ್ನು ಸುಡಬಾರ್ದು. ಅದರಿಂದ ಇದನ್ನು ಸ್ಟ್ರಾ ಮಲ್ಚಿಂಗ್ ಅಂತ ಕರಿತೀವಿ. ಮತ್ತು ಇದನ್ನು ಎರಡನೇದು, ಇನ್ನು ಮೂರನೇದು ಲೈವ್ ಮಲ್ಚ್ ಅಂತ.
ಲೈವ್ ಮಲ್ಚಿಂಗ್
ಲೈವ್ ಅಂತಂದರೆ ಜೀವಂತ ಹೊದಿಕೆ.
ಹೊದಿಕೆ.
ಈಗ ನಾವು ಇಲ್ಲಿ ಕಬ್ಬನ್ನ ಏನು ಮಾಡ್ತೀವಿ, ಕಬ್ಬು ಕಡಿತೀವಿ, ಆ ತರ್ಗನ್ನ ಅಲ್ಲೇ ಬಿಟ್ಟು ಒಂಥರ ಸ್ಟ್ರಾ ಮಲ್ಚಿಂಗ್ ಆಗಿರುತ್ತೆ, ಇತ್ತಗೆ ಇವೆಲ್ಲ ಇರ್ತವೆ. ಆದರೆ ಅದನ್ನು ಯೂನಿವರ್ಸಿಟಿ ನೋಡಿ ಸುಟ್ಟಾಕತ್ತೆ ಕ್ಲೀನ್ ಫಾರ್ಮ್ ಅಂತ. ತೋಟಗಳಲ್ಲೂ ಅಷ್ಟೇ ಎಲ್ಲ ಸುಟ್ಟಾಕಿ ಇದು ಮಾಡುತ್ತೆ. ಆದರೆ ಇಲ್ಲಿ ನಾವು ಕಬ್ಬು ಈ ತೋಟದಲ್ಲಿ ಈಗ ತೋಟ ಇರೋರು ಇದೆಲ್ಲ ಸ್ಟ್ರಾ ಇರುತ್ತೆ. ಆದರೆ ಈಗ ನಾವು ಡ್ರೈ ಲ್ಯಾಂಡಲ್ಲಿ ನಾವು ಸ್ಟ್ರಾ ಮಲ್ಚಿಂಗ್ ಮಾಡಬೇಕು, ಇರಲ್ಲ. ಅದಕ್ಕೆ ಏನು ಮಾಡಬೇಕು ನೋಡಿ, ಡ್ರೈ ಲ್ಯಾಂಡ್ ಅವ್ರಿಗೆ ಲೈವ್ ಮಲ್ಚಿಂಗ್ ಹಂಗಂದರೆ ನೋಡಿ, ಜೋಳ ಪಕ್ಕದಲ್ಲಿ ಏನು ಮಾಡ್ತೀವಿ ಹೇಳಿ, ಅವರೆ
ಹ್ಞೂ.
ಮತ್ತು ಕುಂಬಳ ಬಳ್ಳಿಗಳು, ಅಲಸಂದೆ ಬಳ್ಳಿ, ಇವೆಲ್ಲ ನೀವು ನೋಡಿರ್ಬೇಕು, ಎಲ್ಲವೂ ಹಾಕ್ತಾರೆ.
ಉದ್ದು. ಹ್ಞೂ. ಹೌದು ಹೌದು. ಹೌದು.
ಅಲ್ಲಿ ಸಹಬಾಳ್ವೆ, ಏಕದಳ ದ್ವಿದಳ ಎಲ್ಲವೂ ಹಾಕ್ದಾಗ ಅಲ್ಲೇನಾಯ್ತದೆ, ಏಕದಳನು ತಗೊಳ್ತೀವಿ, ದ್ವಿದಳ ಇವೆಲ್ಲ ಏನಾಗುತ್ತೆ, ಮಣ್ಣನ್ನು ಮುಚ್ಕೊಂಡಿರುತ್ತೆ.
ಹೌದು. ಹ್ಞೂ
ಮತ್ತು ನಮಗೆ ಅವು ಬೆಳೆ ಕೊಡ್ತವೆ. ನೋಡಿ, ಅಲಸಂದೆ ಹಾಕಿದ್ರೆ ನಮಗೆ ಕಾಳು ಬರುತ್ತೆ, ಅವರೇ ಹಾಕಿದ್ರೆ ಕಾಳು ಬರುತ್ತೆ, ಅಲ್ಲಿ ಮಲ್ಚಿಂಗ್ ಆಗಿರುತ್ತೆ, ಒಳಗಡೆ ತೇವಾಂಶನ ಹಿಡಿದಿಟ್ಕೊಂಡಿರುತ್ತೆ.
ಹ್ಞೂ.
ಅದು ಇವು ಎಲ್ಲ ಲೈವ್ ಮಲ್ಚಿಂಗ್. ಅದಕ್ಕೆ ನಾವು ಫಸ್ಟ್ ಫಸ್ಟ್ ಏನು ಮಾಡ್ತೀವಿ ಇಲ್ಲಿ ಏನಪ್ಪ ಅಂತಂದರೆ, ಲೈವ್ ಮಲ್ಚಿಗೆ ಇಂಟರ್ ಕ್ರಾಪ್ಗಳನ್ನ ಹಾಕ್ತೀವಿ ನಾವು. ಎಲ್ಲಿ ಇದು ಅಲ್ಲಿ ಮತ್ತು ಇಲ್ಲಿ ಫಸ್ಟ್ ಫಸ್ಟು ನೋಡಿ, ಈರುಳ್ಳಿ, ಮೆಣಸಿನ್ಕಾಯಿ, ಚೆಂಡು ಹೂವು ಮತ್ತು ತರಕಾರಿಗಳು. ಯಾಕೆ ಇವನ್ನ ಬೆಳಿತೀವಿ ಅಂದರೆ ನೋಡಿ, ಇಲ್ಲಿ ಇದು ಒಂದು ಸಂಬಂಧ ಇದೆ. ಏನಪ್ಪ ಅದು ಸಂಬಂಧ ಅಂದರೆ ನೋಡಿ, ಈರುಳ್ಳಿ ಯಾಕೆ ಹಾಕ್ತೀವಿ ನೋಡಿ, ಈರುಳ್ಳಿನ ಪಿರಮಿಡ್ ಆಕಾರವಾಗಿದೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಅದು ಕಾಸ್ಮಿಕ್ ಎನರ್ಜಿ, ಆಕಾಶ ತತ್ವನ ಎಳ್ಕೊಂಡು ನಮಗೆ ಭೂಮಿಗೆ ಎಲೆಕ್ಟ್ರಿಕ್ ಚಾರ್ಜ್ ಮಾಡುತ್ತೆ. ಮತ್ತು ನಮಗೆ ಈರುಳ್ಳಿ ಸಾಂಬಾರು ಬೆಳೆಗೆ ಈರುಳ್ಳಿ ಸಿಗುತ್ತೆ.
ಮನೆ.
ಒಂದು ಎಕರೆಗೆ 1 ಕುಂಟೆ 2 ಕ್ವಿಂಟಾಲ್ ಗಂಟ ಸಿಗುತ್ತೆ. ಇನ್ನು ಅಲಸಂದೆ ಹಾಕ್ತೀವಿ ನೋಡಿ, ಅದು ಫಸ್ಟ್ ಹಾಕಿದಾಗ ಲೈವ್ ಮಲ್ಚಾಗುತ್ತೆ ಒಂದು, ಎರಡನೇದು ಕಾಳು ಬರುತ್ತೆ, ಮೂರನೇದು ನಮಗೆ ನೈಟ್ರೋಜನ್ ಸಿಗುತ್ತೆ.
ಫಿಕ್ಸೇಷನ್.
ಏನು ಹೇಳಿ, ಗಿಡಕ್ಕೆ ನೈಟ್ರೋಜನ್ ಸಿಗುತ್ತೆ. ಇನ್ನೊಂದು ನಾಲ್ಕನೇದು ನೋಡಿ, ಆ ಎಲೆಯ ಮೇಲೆ ಮಿತ್ರಕೀಟ ಶತ್ರುಕೀಟ ಅಂತಿರುತ್ತೆ ಎಲ್ಲಿ ನೇಚರಲ್ಲಿ. ಅದನ್ನು ಮಿತ್ರಕೀಟಗಳು ಕೂತ್ಕೊಳ್ತವೆ ಅಲ್ಲಿ. ಮಿತ್ರ ಅಂದರೆ ಅದು ಕ್ರೈಫೋ ಕಾರ್ನಿಯಾ, ಅಫ್ಲೇಡಿಯಂಗ್ ಲೇಡಿ ಬಗ್ ಬೀಟಲ್, ಅಜಟೋಬಾಕ್ಟೆ, ಅಜಟೋಬಗ್, ಇವೆಲ್ಲ ಏನಪ್ಪ ಅಂದರೆ ಮಿತ್ರ. ಇವೇನು ಮಾಡ್ತವೆ, ಅಲ್ಲಿ ಕೂತಿರ್ತವೆ. ಈಗ ನೋಡಿ, ನಮ್ಮ ನಾಯಿ ಅದೇನು ಮಿತ್ರ ಅದು. ನೋಡಿ, ನಮ್ಮ ತೋಟಕ್ಕೆ ಕಳ್ಳ ಬಂದರೆ ನೀವೇ ಹೇಳಿದ್ರಲ್ಲ, ಹೊರ್ಟೋಗ್ತದೆ.
ಹೌದು ಹೌದು
ಹಾಗೆ ಇವು ಈ ಮಿತ್ರಕೀಟ ಏನು ಮಾಡ್ತವೆ, ಅಲಸಂದನಲ್ಲಿ ಕೂತ್ಕೋತವೆ ದ್ವಿದಳ ಧಾನ್ಯದಲ್ಲಿ.
ಹೌದು.
ನೋಡಿ, ಶತ್ರು ಕೀಟಗಳು ಬಂದರೆ ನೋಡಿ ಅಟ್ಯಾಕ್ ಮಾಡ್ತವೆ ಅವು. ಅಟ್ಯಾಕ್ ಮಾಡಿ ನೋಡಿ ಅವೇ ಹೋಯ್ತವೆ.
ಹ್ಞೂ ಹ್ಞೂ ಹೌದು
ನಾವೇನು ಮಾಡ್ತೀವಿ, ಅದಕ್ಕೆ ಸ್ಪ್ರೇ ಮಾಡಿದಾಗ ಔಷಧಿಗಳು ಫಸ್ಟು DDT ಅಂತ ಸ್ಟಾರ್ಟ್ ಆಯಿತು ಯೂನಿವರ್ಸಿಟಿಯವರು. ಆಮೇಲೆ ಅದಕ್ಕೆ ಸ್ಪ್ರೇ ಮಾಡಿ ಮಿತ್ರಕೀಟನೇ ಸಾಯಿಸಿದಾಗ ನೋಡಿ ಶತ್ರು ಕೀಟ ಬಂದು ದಾಳಿ ಮಾಡ್ತವೆ. ಆಗ ನೋಡಿ ಕಂಪ್ನಿ ಉಟ್ಕತ್ತು ಮತ್ತು ಇದೆಲ್ಲ ಆಗಿ ಇವತ್ತು ಕಂಪ್ನಿ ಪರ ಬರೀ ಔಷಧಿ ಹೊಡೆಯೋದಾಗಿದೆ.
ಹೌದು
ಆದರೆ ಕಾಡಿಗೆ ಯಾರು ಔಷಧಿ ಹೊಡಿತಾರೆ? ನೀವು ನೋಡಿರ್ಬೇಕು, ಕಾಡಲ್ಲಿ ರೋಗ ಬರುತ್ತೆ, ರೋಗ ತನಗೆ ತಾನಾಗೆ ಹೊಟ್ಟೋಯ್ತದೆ. ಯಾಕೆ ಹೇಳಿ ಅಂದರೆ ಅಲ್ಲಿ ಒಂದು ಬಯಾಲಜಿಕಲ್ ಕಂಟ್ರೋಲ್ ಇರುತ್ತೆ ಅಲ್ಲಿ.
ಹೌದು.
ಹೇಳಿ ತನ್ನ ನಾವು ಕಾಡ್ಗೋಗಿ ಏನು ಮಾಡ್ತೀವಿ ಮೇಡಮ್ ಅವರ, ಕಾಡ್ಗೋಗಿ ಏನು ಮಾಡ್ತೀವಿ ನಾವು? ಹೋಯ್ತೀವಿ, ಕಿತ್ಕೋತೀವಿ, ತಿಂತೀವಿ. ನೋಡಿ, ಕಿತ್ಕೋ ತಿನ್ಕೋ, ಓನ್ಲಿ ಪ್ಲಕ್ ಅಂಡ್ ಈಟ್. ನೋಡಿ, this called natural farming. ಅದೇ ಥರ ಇಲ್ಲಿ ನಾವೇನು ಮಾಡಿದ್ವಿ, ಇಲ್ಲಿ ಎಲ್ಲವೂ ಸಹಬಾಳ್ವೆ ಮಾಡಿರುವಾಗ ಇದೇನಾಗುತ್ತೆ, ಅದಕ್ಕೆ ನೋಡಿ ನಮ್ಗೆ ಅದರಲ್ಲಿ ಕಾಳು ಬರ್ತದೆ, ಲೈವ್ ಮಲ್ಚಿಂಗ್ ಆಯಿತು. ಅದರಿಂದ ಇಲ್ಲಿ ಮೂರನೇದು ಇಷ್ಟು ಉಪಯೋಗ ಇದೆ. ಮೂರನೇ ಚಕ್ರ. ನಾಲ್ಕನೇ ಚಕ್ರ, ನಾಲ್ಕನೇ ಚಕ್ರ ಏನಪ್ಪ ಅಂದರೆ ಆರ್ದ್ರತೆ, ಹ್ಯುಮಿಡಿಟಿ ಮೇಂಟೆನೆನ್ಸ್.
ಹ್ಞೂ ಹ್ಞೂ ಹ್ಞೂ
ಹಂಗಂದ್ರೆ ನೋಡಿ ನಮ್ಮಲ್ಲಿ ಏನು ಹೇಳ್ತೀವಿ, ನೀರು ಕೊಡೋದು ಅಂತ.
ಹ್ಞೂ ಹ್ಞೂ
ಈ ನಾಲ್ಕನೇ ಚಕ್ರದಲ್ಲಿ ಈಗ ಇದ್ರ ಹೆಸರು ನ್ಯಾಚುರಲ್ ಫಾರ್ಮಿಂಗ್ ಅಂತ. ಕಾಡ್ಗೆ ಯಾರು ನೀರು ಕೊಡ್ತಾರೆ? ಕೊಟ್ಟಿದ್ದಾರಾ?
ಇಲ್ಲ.
ಕೇಳ್ಬೋದು ನೀವು, ಕಾಡ್ಗೆ ಯಾರು ನೀರು ಕೊಟ್ಟಿದ್ದಾರಾ?
ಹೌದು.
ಇಲ್ಲ. ಆದರೆ ಇಲ್ಲಿ ಗಿಡಕ್ಕೆ ಬೇಕಾಗಿರೋದು ನೀರಲ್ಲ.
ನೀರಿನಂಶ, ತೇವಾಂಶ.
ಗಿಡಕ್ಕೆ ಬೇಕಾಗಿರೋದೇನು ಹೇಳಿ? ನೀರಲ್ಲ. 50% ಗಾಳಿ, 50% ತೇವಾಂಶ.
ಇದು ಮೇಯ್ನಾಗಿ ಬೇಕಾಗಿರೋದು, ನೀರಲ್ಲ. 50% ಗಾಳಿ, 50% ತೇವಾಂಶ. ಇದನ್ನು ನಾವು ಮಲ್ಚಿಂಗ್ ಮಾಡಿದ್ರೆ ಮುಗೀತು. ಕಾಡಲ್ಲಿ ಮಲ್ಚಿಂಗ್ ಮಾಡಿದರೆ ಮುಗೀತು. ಇಲ್ಲೇನಾಗಿದೆ, ಎಲ್ಲವೂ ನ್ಯಾಚುರಲ್ ಆಗೇ ನಡೀತಾ ಇರುತ್ತೆ. ಏನದು ನ್ಯಾಚುರಲ್ ನಡೀತಾ ಇರೋದು ಅಂದರೆ, ಇಲ್ಲಿ ಏನು ನಡೀತಾ ಇರುತ್ತೆ, ಒಂದನೇದು ಗ್ರಾವಿಟೇಷನಲ್ ಫೋರ್ಸ್, ಎರಡನೇದು ಕೆಪಿಲರಿ ಫೋರ್ಸ್, ಮೂರನೇದು ಕಂಟ್ರೋಲಿಂಗ್ ಫೋರ್ಸ್ ಅಂತ. ನೋಡಿ, ಗ್ರಾವಿಟೇಷನಲ್ ಫೋರ್ಸ್ ನೋಡಿ, ಮೂರು ಋತುಗಾಲ ಇರುತ್ತೆ. ಒಂದು ಮಳೆಗಾಲ, ಎರಡನೇದು ಚಳಿಗಾಲ, ಮೂರನೇದು ಬೇಸಿಗೆ ಕಾಲ. ನೋಡಿ, ಮಳೆಗಾಲ ನೋಡಿ, ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರು ಮಳೆಗಾಲ. ಆವಾಗ ಗ್ರಾವಿಟೇಷನಲ್ ಫೋರ್ಸ್ ಇದ್ದಾಗಲೇ ಮಳೆ ಬರೋದು. ಮತ್ತು ಇನ್ನು ಕ್ಯಾಪಿಲರಿ ಫೋರ್ಸ್ ಅಂತಂದರೆ June, July, August, September, October, November, December, January. ಈಗ ನೋಡಿ ಕ್ಯಾಪಿಲರಿ ಫೋರ್ಸ್. ಕ್ಯಾಪಿಲರಿ ಫೋರ್ಸ್ ಅಂತಂದ್ರೆ ಏನು ಗೊತ್ತಾ? ಎಷ್ಟು ಮಳೆ ಊದು ಕುಡಿದಿರುತ್ತೆ ನೋಡಿ, ಭೂಮಿ ಈ ಚಳಿಗಾಲದಲ್ಲಿ ಭೂಮಿ ಬಾಯ್ಬಿಡ್ತದೆ. ಎಷ್ಟು ಮಳೆ ನೀರು ಕೆಳಗಡೆ ಹಿಂಗಿರುತ್ತೆ ಅದನ್ನು ಮೇಲಕ್ಕೆತ್ತುತ್ತೆ.
ಹೌದು.
ಮೇಲಕ್ಕೆತ್ತುವಾಗ ನೋಡಿ, ಕಾಡು ಮತ್ತು ರೋಡು ಎಲ್ಲ ಮಲ್ಚಿಂಗ್ ಇರುತ್ತೆ. ನೋಡಿ, ನನ್ನ ಜಮೀನು ಮಲ್ಚಿಂಗ್ ಮಾಡಿದ್ದೀನಿ. ಇಲ್ಲಿ ಮೇಲಕ್ಕೆ ಎತ್ತಿ ಬಿಡುವಾಗ ನೋಡಿ ನಮ್ದೇನಾಯ್ತು ನೋಡಿ, ತಡ್ಕತ್ತು ನೋಡಿ, ರೀಸೈಕಲ್ ಆಯಿತು.
ಹೌದು.
ಆದರೆ ಎಲ್ಲಿ ಕ್ಲೀನ್ ಫಾರ್ಮ್ ಮಾಡಿರ್ತೀವಿ ಮತ್ತು ಎಲ್ಲಿ ಕ್ಲೀನ್ ಇರುತ್ತೆ ಅಲ್ಲೇನಾಗುತ್ತೆ, ಭೂಮಿ ಬಾಯಿ ಬಿಟ್ಬಿಟ್ಟು ನೋಡಿ ಮೇಲಕ್ಕೆ ಕೊಟ್ಟಾಯ್ತದೆ.
ಹೌದು.
ನೋಡಿ, ಇಡೀ ನಮ್ಮ ಇಂಡಿಯಾ ದೇಶದಲ್ಲಿ 100ಕ್ಕೆ 70 ಭಾಗ ತಡ್ಕತ್ತು. ನೋಡಿ, ಇಲ್ಲಿ ನಮ್ಮ ಭೂಮಿನಲ್ಲಿ ಒಳಗಡೆ ಎಷ್ಟೊಂದು ತೇವ ಇದೆ ಅಂತ ನೀವೇ ನೋಡ್ಬೋದು. ನೋಡಿ ನೋಡಿ ಇಲ್ಲಿ
ನೀರೇ ಬೇಕಲ್ಲ ಗುರು.
ನೋಡಿ, ಬನ್ನಿ ಮೇಡಮ್ ಅವ್ರೆ ನೋಡಿ.
ಹಾ.
ನೋಡಿ, ಇದೇನು ನಾವು ಮಲ್ಚಿಂಗ್ ಮಾಡಿದಂತೆ ಹ್ಯೂಮಸ್ ಇದು. ನೋಡಿ, ಇಲ್ಲಿ 1 kg ಹ್ಯೂಮಸ್ಸನ್ನ ನಾವು ರೆಡಿ ಮಾಡಿದ್ರೆ 6 ಲೀಟರ್ ನೀರನ್ನ ವಾತಾವರಣದಿಂದ ಎಳ್ಕತ್ತೆ.
ಹ್ಮ್ ಹ್ಮ್ ಹ್ಮ್.
ನೋಡಿ, ಇಲ್ಲಿ ಕೆಪಿಲರಿ ಫೋರ್ಸ್ ಅಂತ ಅಂದ್ವಲ್ಲ, ಅವಾಗ ಅದು ಇಬ್ಣಿ ಹೋಗುತ್ತಲ್ಲ, ಈ ಕೆಳಗಡೆಯಿಂದ ಇಬ್ಣಿ ಹೋಗೋದು. ನೋಡಿ, ಚಳಿ ಅವಾಗ ಸ್ಟಾರ್ಟ್ ಆಗೋದು. ಈಗ ನೋಡಿ, ಆ ಎಲ್ಲ ಮಾಧ್ಯಮ ನೋಡಿ, ಅದು ಯಾವುದು ಪೊದೆ ಆಕಾರ.
ಹಾಂ, ಪೊದೆ ಗುಂಪಾಳ.
ನೋಡಿ, ಇದು
ಹೇಳಿ ಗುರುಗಳೇ.
ಬನ್ನಿ ನೋಡಿ, ಈ 4 ಪ್ರಯತ್ನ ಮಾಡಿದ್ರೆ ನೀವು ಬೆಳೆ ನೋಡ್ಬೋದು. ಒಂದು ನೋಡಿ, ಇದು ಇನ್ನೊಂದು ನೋಡಿ. ಈ ನೈಸರ್ಗಿಕ ಕೃಷಿನಲ್ಲಿ ಒಂದನೇದು ಉಳುಮೆ ಇಲ್ಲ, ಎರಡನೇದು ನೀರು ಕೇವಲ 20%. ಯಾವಾಗ ಸಸಿನಲ್ಲಿ ಬೆಳೀತಾ ಬೆಳೀತಾ ನೀರು ಬೇಕಾಗಿರಲ್ಲ.
ಬೇಕಿಲ್ಲ.
ಹೌದು.
ಮತ್ತು ಆಳಿನ ಕೆಲಸ 10%. ಮತ್ತು ಯಾವುದೇ ರಾಸಾಯನಿಕ ಇಲ್ಲ, ಯಾವುದೇ ಔಷಧಿ ಇಲ್ಲ.
ಏನಂದ್ರೆ ಏನೂ ಇಲ್ಲ, ಇಲ್ಲಿ ಬೇಕಾಗಿರೋದು ಬಂಡವಾಳ ಅಂತ ಒಂದೇ ಒಂದು ನಾಟಿ ಹಸು.
ಹ್ಮ್.
ಆದರೆ ಇಲ್ಲಿ ತಿಳ್ಕೊಬೇಕಾಗಿರೋದು ಮೂರು: ಒಂದನೇದು ಜ್ಞಾನ, ಎರಡನೇದು ವಿಜ್ಞಾನ, ಮೂರನೇದು ಅಜ್ಞಾನ. ಫಸ್ಟು ಈಗ ತೋಟ ನೋಡಿ, ಅದ್ರ ಬಗ್ಗೆ ಆಮೇಲೆ ಹೇಳ್ತೀವಿ. ಹಾಂ, ಇಲ್ಲಿ ನೋಡಿ, ಈಗ ನೋಡಿದ್ರಲ್ವಾ?
ಹ್ಮ್.
ಹೌದು.
ಹಾಂ, ಬನ್ನಿ ಇಲ್ಲಿ. ಈಗ ನೋಡಿ, ಬಾಳೆಗೊನೆ ನೋಡಿ, ಬನ್ನಿ ನೋಡಿ, ಬನ್ನಿ ನೋಡಲ್ಲಿ, ಹಿಡ್ಕೊಳ್ಳಿ. ಬನ್ನಿ ನೋಡಿ, ಬನ್ನಿ ಮೇಡಮ್ ಅವರೇ, ಬನ್ನಿ ಈ ಕಡೆ, ಇಲ್ಲಿ ಈ ಕಡೆಯಿಂದ ಹಿಡೀರಿ, ಹಿಡೀರಿ. ಅಲ್ಲಿ ನೋಡಿ, ನೀವೇ ನೋಡ್ಕೋಬೇಕೆಲ್ಲ.
ಎಷ್ಟು ಕೆಜಿ ಬರುತ್ತೆ ಗುರುಗಳೇ ಇದು? ಏನು ನಿಜ ಐಡಿಯಾ ಬರ್ತಾ ಇದು.
ಮುಳ್ಳು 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 ಮುಳ್ಳದ ಜನ ಈ ಕಡೆ. ನೀವೇ ನೋಡ್ಕೊ ಹೇಳ್ಬೇಕು ಅವ್ರಿಗೆ ಎಷ್ಟು ಕೆಜಿ ಬರ್ತದೆ ಅಂತ. ನಾನು ಹೇಳಿದ್ದೀನಿ 45 ಕೆಜಿನೂ ಗೊನೆ ಅವೆ, 5 ಕೆಜಿನೂ ಅವೆ, ಗೊನೆನೇ ಬರ್ದಿದ್ದಾವೆ.
ಇದೆ ಮುಳ್ಳಿನ ಗಿಡ, ಮುಳ್ಳಿನ ಗಿಡ.
ಹಾಂ, ಗೊನೆನೇ ಬರ್ದಿದ್ದಾವೆ. ಯಾಕೆ ಹೇಳಿ? ಇದು ಸತ್ಯ.
ನ್ಯಾಚುರಲ್ ಫಾರ್ಮಿಂಗಲ್ಲಿ ಎಲ್ಲ ಥರನೂ ಇರುತ್ತೆ.
ಇಲ್ಲ, ನಮ್ಮ ತಪ್ಪು ಅಲ್ಲ, ಎಲ್ಲವೂ ಹಿಂಗೆ ಬರ್ತವೆ.
ಹಾಂ ಹಾಂ
ನಾನು ತಪ್ಪು ಮಾಡಿರೋದನ್ನ ಅಲ್ಲಿ ಒಂದು ಚಕ್ರ ಪಂಚರ್ ಮಾಡೋನು ಹಿಂದೆ ಹತ್ತವು, ಅದನ್ನು ತಿಳ್ಕೊಂಡು ಮಾಡ್ಬೇಕು ನೋಡಿ.
ಹೌದು ಹೌದು.
ಗುರುಗಳೇ, ಒಂದು 30 ಕೆಜಿ ಇದೆ ಇದು.
ಯಾವ 30 ಕೆಜಿ ಅಂದರೆ 50 ಕೆಜಿ ಮೇಲೆ ಬರುತ್ತೆ ನೋಡ್ರಿ.
ಬರುತ್ತೆ.
ಎಷ್ಟು ಉದ್ದ ಇದೆ ನೋಡ್ರಿ, ತಗೊಳ್ರಿ, ದಂಡ ಕಿಡೀರಿ ನೋಡ್ರಿ.
ಏನು ಗುರುಗಳೇ ಇದು?
ಯಾವ ಗಳ ಕಟ್ಟಿದಾನ, ಯಾವ ನೀರು ಬಿಟ್ಟಿದ್ದಾನ.
ಏನೂ ಇಲ್ಲ,
ಹೌದು
ಹಾಂ ಹಾಂ, ಆದರೆ ಇದೊಂದೇ ಇದ್ದ ನೋಡಿ.
ಏನೂ ಇಲ್ಲ.
ಇಲ್ಲಿ ಅಡಿಕೆ ಎಲ್ಲ ಕೂದ್ಬಿಟ್ಟವ್ರೆ. ಅಡಿಕೆ ಕುಯ್ದಾಗಿರ್ ನೀವು ಮೊನ್ನೆನೇ ಒಂದು 8 ದಿನದಲ್ಲಿ ಬಂದ್ಬಿಟ್ಟಿದ್ದೀರ ನೋಡಿ.
ಇಲ್ಲೊಂದು
ಇವೆಲ್ಲ ಅಡಿಕೆ ಕೂದವ್ರೆ, ಹಿಂಗೆ ಮೇಕವೆ ನೋಡ್ರಿ ಅಡಿಕೆ ನೋಡ್ರಿ.
ಓಕೆ,
ನೀರಾ ನೋಡ್ಕೊಳ್ರಿ, ಎಲ್ಲಿದ್ದು ನೀರು?
ಎಲ್ಲೂ ಇಲ್ಲ. ಅದೇ ನಾನು ನೋಡ್ತಾ ಇದ್ದೀನಲ್ಲ.
ನೀರಲ್ಲ, ತೇವಾಂಶ, ಒಳಗಡೆ ತೇವಾಂಶ ಇದೆ.
ಹಾಂ, ತೇವಾಂಶನೇ ಇಲ್ಲಿ.
ಈ ತೇವಾಂಶನೇ ಮುಖ್ಯ. ಕಾಡ್ಗೆ ಯಾರು ನೀರು ಕೊಟ್ಟಿದ್ದರು?
ಅದೇ
ಏನಪ್ಪ ಅಂದರೆ ಕಾಡಲ್ಲಿ ನೀರು ಕುಡಿ, ಇದನ್ನೇ ಪಾಳಕರ ಹೇಳ್ತಾ ಇರೋದು, ಮನವರಿಕೆ ಮಾಡ್ಕೋಬೇಕು. ನಾವು ಎಲ್ಲಿ ನೀರು ಜಾಸ್ತಿ ಕುಡಿದೀವಿ ಅಲ್ಲಿ ಬೆಳೆನೇ ಬಂದಿಲ್ಲ. ನೀವೇ ನೋಡ್ತೀರಿ ಬನ್ನಿ,
ಹೌದು.
ಇದು ಸತ್ಯ. ಬಂದು ನೋಡ್ತಿರಲ್ಲ, ಇಲ್ಲೆಲ್ಲ ನೋಡೋದೆ. ನೋಡಿದ್ರಾ ಎಂಥ ದೊಡ್ಡ ಗೊನೆ ಬಂದಿದೆ.
ಹೌದು ಗುರುಗಳೇ.
ಹಾಂ ನೋಡಿ, ಇಲ್ಲಿ ತೆಂಗಿನಕಾಯಿ ಬಂದದೆ ನೋಡಿ ಇಲ್ಲಿ ಸರ್, ಇಲ್ಲಿ ಅಡಕೆ ಬಂದದೆ, ಇಲ್ಲಿ ಇದು ಬಂದದೆ ನಡೀರಿ. ಇದ್ಯಾವ ಗೊನೆ ಇನ್ನೂ ಅದ ಗೊನೆಗಳು ನೋಡಿ. ಇಲ್ಲಿ ಕೋಕೋ ಬಂದವೆ.
ಕೋಕೋ ನೀವು ಇದು ಕಟ್ ಮಾಡೋದಲ್ಲ ಎಲ್ಲ ಇದಕ್ಕೆ ಬಿಟ್ಬಿಟ್ಟಿದ್ದಾರೆ.
ಏನು ಈ ಗೊನೆ ಎಲ್ಲ ಯಾರಿಗಾರ ಕೊಟ್ಬಿಟ್ಟವ?
ಅಲ್ಲಲ್ಲ ಇದು.
ಎಲ್ಲನೂ ಕಟ್ ಮಾಡ್ತೀವಿ. ಇದೇನಪ್ಪ ಅಂದರೆ ಇದೊಂದು ಒಂದು ಅಕ್ಕಿ ತಿಂದದ ಅಷ್ಟೇ, ಕಟ್ ಮಾಡ್ಕೊತೀವಿ ಎಲ್ಲನೂ.
ಹಾಂ ಹಾಂ ಓಕೆ,
ಹಾಂ
ಹ್ಮ್ ಹ್ಮ್.
ಬನ್ನಿ, ಜೋಳ ಕಟ್ಟಿದೀವಾ?
ಏನೂ ಇಲ್ಲ.
ಇದು ರಿಯಾಲಿಟಿ. ನಾವು ಅದನ್ನೇ ಹೇಳೋದು ಯೂಟ್ಯೂಬಲ್ಲಿ.
ಹೌದು ಸರ್.
ರಿಯಾಲಿಟಿ ತೋರಿಸು ಅಂದ್ರೆ ಸಾವಯವ ಅಂತ ಹೋಗಿ ಹೇಳಿದ್ರು ಕೋಪ ಬರೋಲ್ದ ನಮಗೆ.
ಮೇಡಮ್ ಆ ಮೇಡಮ್ ನಾ ಬುಟ್ಟೆ ಬಿಡ್ತೀನಿ ಅಂತ ಬಿಟ್ಬಿಡಿ, ಅದ್ಯಾಕೆ ಅದ್ಗೆ ಹೋಗ್ರಿ ನೀವು ಆರಾಮ ಮಾಡ್ಕಿರ್ಗಿ ಅಂತ. ಅವನ್ ತಕ ಯಾಕೆ ಹೋಗ್ರಿ ಎಡಿಟ್ ಮಾಡೋ ಅಂತಕ ನಿಮ್ಮ ಜಮೀನಿದ್ರೆ ಹೋಗಿ ಇಂಥ ಗೊನೆ ಬೆಳೀರಿ, ನೀವು ಫೇಮಸ್ ಆಗ್ಬಿಡ್ತೀನಿ ಅಂತ. ಇಲ್ಲಿ ಬಿಡ್ದವ್ರು ನೀವು ಕಳ್ರು ಅಂದು ಅನ್ಬೇಕ ಬೇಡ ನೋಡಿ ಇಲ್ಲಿ ಅವ್ನು ದುಡ್ಡು ಕೊಡ್ತಾನೆ ಮೇಡಮ್. ದುಶ್ಮನ್ ಕಾ ಹೇ, ದುಶ್ಮನ್ ಬಗಲ್ ಮೇ ಹೇ, ಯಾವನ ಕಂಪ್ನಿಯವ 20,000 ಸಂಬಳ ಕೊಡ್ತಾನೆ ಅಂದ್ಬಿಟ್ಟು ಅವ್ನು ಹೇಳ್ದಂಗೆ ಕೇಳೋದು. ನಾವೇ ಕೊಡಮ ನಿಮ್ಮ ರೈತರು,
ಅಲ್ಲ
ನೀವು ರೈತರಾಗಿ ಹಿಂಗಾಗದ ಕತೆ ನೋಡಿ.
ಗೊತ್ತಾಗತ್ತೆ.
ಇಲ್ಲೇನಿದ್ದದ ಒಂದ ಇದ್ದ ಇಲ್ಲಿ.
ಏ ಏನಿಲ್ಲ ಗೌಡ್ರು.
ಆಮೇಲೆ ಏನು ಹೇಳ್ತಾರೆ, ಅದನ್ನ ಇದು ತಿನ್ಕತ್ ಇದನ್ನ ಅದು ತಿನ್ಕತ್ತು, ಎಲ್ಲಿ ತಿನ್ಕೊಂಡಿದ್ದು? ನೀವು ಒಬ್ಬರೇ ಬರೀ ನಿಮ್ಮ ಕಾರ್ ತಗೊಂಡು ಬೇಜಾರಾಗುತ್ತೆ. 3 ಜನ ಇರುತ್ತೆ, ಖುಷಿ ಖುಷಿಯಾಗಿದ್ದೀರಿ, ಹಾಲ ಮನೆನೂ ನೋಡ್ತೀರಿ, ದನನೂ ನೋಡ್ತೀರಿ. ಈಗ ಅನ್ನನೇ ಬೇಡ ನಿಮ್ಗೆ.
ಹೌದು,
ಹಾಂ ಏನು ಮೇಡಮ್, ಒಬ್ಬರೇ ಬಂದರು ಕೋಟಿ ಕಾರ್ ತಗೊಬಂದ್ರು ಒಬ್ಬರೇ.
ನಿಜ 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 ನಿಜ.
ಹಂಗೆ ಇಲ್ಲಿ ನೋಡಿ ಏನಾಗಿದೆ, ಏಕ ಬೆಳೆ ಪದ್ಧತಿನ ಮಾಡಿಬಿಟ್ಟು ಬರೀ ರೋಗ ನೀರು ಎಲ್ಲ ಬರ್ತದೆ ನೋಡಿ. ಬನ್ನಿ ನೋಡಿ ಟೀಕ್ ಮರ.
ಇದು ಬಾರ್ಡರ್ ಕ್ರಾಪು.
ಹಾಂ, ಇವು ಅದೇ ಹೇಳ್ತಾರ ನಿಮಗೆ. ಇದೇನಪ್ಪ ಅಂದ್ರೆ ನೋಡಿ ಸರ್, ಇಲ್ಲಿ ನೀವು ವಿಡಿಯೋ ಮಾಡ್ಬೇಕಾದ್ರೆ ವಿಚಾರ ತುಂಬ ಅದ.
ಹಾಂ
ನೀವು ಅವರೆಲ್ಲ ಮಾಡೋರಲ್ಲ, ಒಂದೊಂದು ಐಟಮ್ ಮಾಡ್ಬೇಕಷ್ಟೆ. ಇಲ್ಲಿ ನಾವು ನಿಮಗೆ ಈಗ ನಮಗೇನೋ ನಿಮ್ಮ 5 ನಿಮಿಷಕ್ಕೆ ಯಾವ್ಯಾವ ವಿಚಾರ ಏನು ಮೇಯ್ನಾಗಿ ಮಾತಾಡೋಕೆ, ಈಗ ಮೇಯ್ನಾಗಿ ಮಾತಾಡ್ಬಿಟ್ರೆ ಏನಂತ ಮಾತಾಡನೆ, ಏನು 20 ಲಕ್ಷ ಬಂದಿದೆ ಅಂತ ಹೇಳಣ ಹೇಳಿ ಅರ್ಥ ಮಾಡ್ಕೋಬೇಕು, ಹೆಂಗೆ ಬಂದಿದೆ ಅಂತ ಹೇಳ್ಬೇಕು.
ಹಾಂ, ಹೌದು,
ಇದು ಈಗ ಕೆಲವ್ರು ಏನು ಹೇಳ್ತಾರೆ, ಎಲ್ಲ ಡ್ರಾಫ್ಟ್ ಮಾಡಿಬಿಡ್ಬೇಕು, ಡ್ರಾಫ್ಟ್ ಮಾಡಿಬಿಡೋಕೆ ಇದೇನು ಇದಲ್ಲ, ಇದು ಬೇಸಾಯ.
ನಿಜ ನಿಜ.
ಹಾಂ, ಇದನ್ನೇ ನೀವು ಏನಂದರೆ ಇದನ್ನ ತಿಳಿಸ್ಬೇಕು ಅಂದರೆ ಎಲ್ಲವನ್ನು ತಿಳಿಸ್ಬೇಕು. ಈಗ ನಿಮ್ಗೆ ಹೆಂಗೆ ಈಗ ಈ ನಾಲ್ಕು ಮಾತಲ್ಲಿ ಹಿಂಗೆ ಮಾಡ್ಬಿಟ್ಟು ಹಿಂಗೆ ಮಾಡ್ಬಿಟ್ಟು ಬಂದ್ಬಿಟ್ರೆ ಅಂತಂದರೆ ಅದು ನಡೀದಿಲ್ಲ ಕೆಲಸ. ನೋಡಿ ಈಗ ನೋಡಿ, ಇದ್ರದ್ದೇ ಒಂದು ಕಾಲು ಗಂಟೆ ಆಯ್ತು ಹೇಳು ಥರ ಹೇಳೋ ನೀನು ನೋಡಿ. ಇದು ಯಾಕೆಂದರೆ ಶತ್ರು ಕೀಟ ಮಿತ್ರ ಕೀಟ, ಇದು ರಾಜರ ಕೋಟೆ ಇದ್ದಾಗೆ ಇದು.
ಓಕೆ,
ಏನು ಹೇಳಿ ಇಲ್ಲೇನಪ್ಪ ಅಂದರೆ ನಾವು ಒಣಗೋಡೆ, ಯಾಕೆಂದರೆ ಜೂನ್ ಜುಲೈನಲ್ಲಿ ಹಾದ್ರಿ ಗಾಳಿ ಅಂತ ಬರ್ತದೆ ನೋಡಿ. ಹಿರೀಕ್ರು ವೆಂಕಟವ್ರೆ ಅಂದರೆ ಹಾದ್ರಿ, ಆ ಗಾಳಿನ ಕೆಟ್ಟ ಗಾಳಿ ಅದು, ಅದನ್ನು ತಡಿಬೇಕು ಅಂದರೆ ನೋಡಿ ಇಲ್ಲಿ ಈ ಮರಗಳು, ಇಲ್ಲಿ ಒಣಗೋಡೆ, ಇಲ್ಲೇನಾಗುತ್ತೆ, ಇದು ರಾಜರ ಕೋಟೆ ಇದ್ದಾಗೆ ನೋಡಿ.
ಹೌದು.
ಅಲ್ಲಿ ಶತ್ರು ಬಂದರೆ ಇಲ್ಲಿ ಮಿತ್ರ ಇಲ್ಲಿ ಇರ್ತದೆ, ಅವು ಹೋಗಿ ಅಟ್ಯಾಕ್ ಮಾಡ್ತದೆ.
ಇದು ಸೈನ್ಸು. ಅದಕ್ಕೆ ಏನು ಮಾಡಿದ್ವಿ ನೋಡಿ ನಾವೇನಪ್ಪ ಅಂತಂದರೆ, ನೋಡಿ ಇಲ್ಲಿ ಬೆಲೆ ಬಾಳುವ ಮರಗಳು ಹಾಕಿವಿ. ಇದು ನೋಡಿ ಹಿಂದೆ ಬ್ಯಾಂಕಲ್ಲೆಲ್ಲ ದುಡ್ಡು ಮಡ್ಗೋದು ನೋಡಿ, ಇಲ್ಲಿ ದುಡ್ಡು ಮಡ್ಗೋದು ನೋಡ್ರಿ. ಒಂದು ಮರ ಎಷ್ಟು ಹೇಳ್ರಿ? ಟೀಕ್ ಮರಗಳು ಒಂದೊಂದು ಮರ 5ರಿಂದ 10 ಲಕ್ಷ.
ಹ್ಞೂ.
ಇವಾಗಲೇ ಅಲ್ಲ, ಯಾವಾಗ ಹೇಳ್ಯವ? 100-100 ವರ್ಷ ಬೇಕು ಇವಕ್ಕೆ.
ಬೇಕು, ಹೌದು.
ಒಂದು 50 ವರ್ಷ ಹೋದ್ರೆ 1 ಲಕ್ಷ ರೂಪಾಯಿಗೆ ಹೋಯ್ತವೆ.
ಹೌದು.
ಹೌದು.
ಈಗ ನೀವೇ ಕೊಟ್ಟು ತಗೋರೆಲ್ಲ ತಗೋತಾ ಇಲ್ವಾ?
ಹೌದು ಹೌದು.
ಅದಕ್ಕೆ ಇದು ಡಿಪಾಸಿಟು.
ಡೆಪಾಸಿಟ್.
ಬ್ಯಾಂಕಲ್ಲಿ ಇಡಬೇಡಿ, ಎಲ್ಲ ಎತ್ಕೊ ಹೋಯ್ತಾವ್ರೆ.
<laughs>
ನೀವು ಅಷ್ಟೇ, ಏನು ವಿದ್ಯಾವಂತರ ಏನು ಕಿಲಾಡಿಯಾ? ಅದು ಯಾವನ ಮೊನ್ನೆ ಏನು ಮಾಡೋವನೆ 25,000ಕ್ಕೆ ಹೋಗಿ 50,000 ಕೊಟ್ಬಿಟ್ಟವನೆ, ಏನು ಎಲ್ಲ ತಗೋ ತಗೋ ಕೊಟ್ಟವೆ.
ಹಾಂ ಹಾಂ, ಹೌದು.
ಹಂಗೆ ಅದ್ರ ಬದಲು ಮರ ನೆಡಿ.
ಹೌದು.
ಮರ ನೆಟ್ರೆ ಏನಾಯ್ತದೆ ಗೊತ್ತಾ? ಗ್ಲೋಬಲ್ ವಾರ್ಮಿಂಗ್ನ ನೀವು ಹವಾಗುಣ ಕಂಟ್ರೋಲ್ ಮಾಡಬೇಕು ಅಂದರೆ, ಕಾರ್ಬನ್ನ ಹಿಡಿದಿಡ್ಬೇಕು ಅಂದರೆ ಏನು ಹೇಳಿ? ಮರ ಗಿಡ. ಅದಕ್ಕೇನೆ ಕಾಡು ಬೆಳೆಸ್ಬೇಕು ಅಂತ ಹೇಳಿರೋದು. ಒಂದು ಮರ 80,000 ಲೀಟ್ರ್ ನೀರನ್ನು
ಹೀರ್ಕೊಳ್ಳೋದು.
ಎಳ್ಕತ್ತದೆ, ಮಳೆ ಬರ್ಸುತ್ತೆ. ಅಂಥ ಮರನ ಅಭಿವೃದ್ಧಿ ಹೆಸರಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಅರ್ಧ ಗಂಟೆಗೆ ಹೋಗೋಕೆ ಕಡಿಸ್ಬಿಟ್ರಲ್ಲ ನೀವೆಲ್ಲ ವಿದ್ಯಾವಂತರ, ತಡಿಬೋದಿತ್ತದಾನೆ? ನನ್ನೂ ಸೇರಿ. ಆದರೆ ನೋಡಿ, ಹೋದ್ರೆ ಒಂಟೆ ಹೋಯ್ತಾರೆ ಮೇಕೆ ಅಂತ ಸ್ಪೀಡಲ್ಲಿ ಬರ್ತಾ ಇರೋದು. ಬೇಕಾಗಿತ್ತ ನಮ್ಗದು? ಬೇಕಾಗಿತ್ತ ಅಂತ ಇಲ್ಲ. ಇದನ್ನ ಅಭಿವೃದ್ಧಿ ಅಂತ ಹೇಳ್ಕತ್ತವ್ರಲ್ಲ ಅವರು, ಅವರೇ ಹೇಳ್ಕೋಬೇಕು. ಆದ್ರೆ ಅಭಿವೃದ್ಧಿ ಅಂದ್ರೇನು? ಹೊಟ್ಟೆಗೆ ವಿಷಮುಕ್ತ ಆಹಾರನೇ ಇಲ್ಲ. ಅದರಿಂದ ನೋಡಿಲಿ ಹೇಗಿದೆ ನೋಡಿ, ಇದು ಅಭಿವೃದ್ಧಿ. ಬನ್ನಿ ನೋಡಿ, ಇಲ್ಲಿ ನಾವೇನ್ ಮಾಡಿದೀವಿ ನೋಡಿ, ಒಬ್ಬ ಹಾಕಿದೀವಿ. ಈಗ ಅಭಿವೃದ್ಧಿ ಅಂತಂದ್ರೆ ನೋಡಿ ಏನಂತ ಹೇಳ್ತಾರೆ, ನೀವು ಕೇಳಿರ್ಬೋದು. ಈಗ ಹೊಸ್ದಾಗಿ ಎಲ್ಲ ಅಫಿಷಿಯಲ್ಗಳು ಬರ್ತಾ ಇರೋದು ಆರಂಭ ಮಾಡೋಕ್ಕೆ.
ಹೌದು.
ಅವ್ರು ಏನು ಕ್ರಿಯೇಟ್ ಮಾಡ್ತಾರೆ ನೋಡ್ರಿ, ಆ ರೈತರು ಮಹಾನ್ ಕಿಟ್ಟೋರು, ಆ ಊರ್ನೂರು ಏನ್ರಿ ಹಳ್ಳಿಗೆ ಹೋಗಿ ಜಮೀನು ತಗೊಬಿಟ್ಟು ಏನು ನಿಮ್ಮ ಜಮೀನು ಕಿತ್ಕೊಂಡಿದಾರ, ಇಲ್ಲ ಇನ್ನೇನಾರ ಮಾಡ್ಕೊಂಡಿದಾರ? ಮಂತ್ವೇ ಇನ್ನೊಬ್ಬಂತು ಜಮೀನು ತಗೊಟ್ಟವ್ರೆ, ನಿಮ್ಮ ತವೆ ಗೇಯ್ತವ್ರೆ.
ಹ್ಞೂ.
ಆದರೆ ಕ್ರಿಯೇಟ್ ಮಾಡೋದೇನಂತ ಯೂನಿವರ್ಸಿಟಿ ಅವರು ನಿಮ್ಮ ಜಮೀನಿಗೆ ನುಗ್ಬಿಡ್ತಾರೆ, ಎಲ್ಲ ಗೋರ್ಕೋಯ್ತಾರೆ ಅಂದ್ಬಿಟ್ಟು ನಿಮ್ಗೆ ಏನು ಮಾಡ್ತಾರೆ, ಫಸ್ಟು ಫೆನ್ಸಿಂಗ್ ಹಾಕಿ.
ಫೆನ್ಸಿಂಗ್.
ಯಾವ ಫೆನ್ಸಿಂಗ್ ಹಾಕಿ? ಕಲ್ಲು ತಂತಿ, ಸೋಲಾರ್, ಆಮೇಲೆ ಏನು ಮೇಡಮ್ರೆ, ಆಮೇಲೆ ತಂತಿ.
ಹ್ಞೂ. ಹೌದು ಹೌದು.
ನೋಡಿ ಎಲ್ಲ ಬಜೆಟು. ಆಮೇಲೆ ದುಡ್ಡುಗೆ ಹೆದರ್ಕೋಬೇಡಿ, ನಾವೇ ಕೊಡ್ತೀವಿ. ಏನು ಕೊಡ್ತೀವಿ? ನಿಮ್ಮ ಜಮೀನು ಬರ್ಸ್ಕೊಂಡು ಹಂಗೆ ಕೊಟ್ಟರ ಕೇಳಿ ನೋಡಿ, ಹಂಗೆ ಯಾರಿಗೂ ಕೊಡೋಲ್ಲ. ನಿಮ್ಮ ಜಮೀನು ಇರೋದ್ರಿಂದ ಜಮೀನು ಮೇಲೆ ಸಾಲ ಕೊಡ್ತಾರೆ ನೋಡಿ. ಸಾಲ ತಗೊಂಡು ಜಮೀನು ಮಾಡಿ ಕಟ್ತಾ ಹೋದ್ರೆ ಹರಾಜು ಮಾಡ್ತಾರೆ. ಆದರೆ ಇಲ್ಲಿ ಪಾಳಕರು ಏನು ಮಾಡಿದ್ದಾರೆ, Zero budget sir.
Live fencing.
ನೋಡಿ, ಇದು ಜೀರೋ ಬಜೆಟ್ ನೋಡಿ. ಇದು ಸುಮ್ಮನೆ ಅಲ್ಲ, ನಮಗೆ
Damn.
ಉಪ್ಪಿನಕಾಯಿ.